ಇಲ್ಲಿನ ಸಜ್ಜನರಿಂದ ಭಾಳ ಒಳ್ಳೊಳ್ಳೆ ಸ್ನೇಹಿತರು ನನಗಿದ್ರಿ. ಈಗ ಅವರಿಲ್ಲ. ಅರುಣ್ ಚೌಧರಿ ಅಂತ ಡೆಕ್ಕನ್ ಟಾಕೀಸಿನ ಮಾಲೀಕರು, GH Raghavendra ಅಂತ, ಟಿಂಗರ ಬುಡ್ಡಣ್ಣ ಅಂತ ಸಂಯುಕ್ತ ಕರ್ನಾಟಕದ ಎಷ್ಟೋ ವರ್ಷಗಳ ಕಾಲ ಹಾಸ್ಯವನ್ನು ಬರೆದಂಥ GH Raghavendra ಅವರು, ಇನ್ನೂ ಅನೇಕ ಜನ ಇತ್ತೀಚೆಗೆ ಪರಿಚಯ ಆದಂಥವ್ರು ಇದ್ದಾರೆ. ನನಗೆ ಹುಬ್ಬಳ್ಳಿಯ ಕಾರ್ಯಕ್ರಮ ಬಂದಾಗ ಫಸ್ಟ್ ಟೈಮ್ ಅಂದ್ರೆ 20 ವರ್ಷದಿಂದ ಅಪ್ಪ ಹುಬ್ಬಳ್ಳಿಯಾಗ ಕರೆದಾರ್ಲೆ ನನ್ನ, ಸಿದ್ಧಾರೂಢ ಮಠಕ್ಕೆ ಕರೆದಿದ್ರು, 3000 ಮಠಕ್ಕೆ ಕರೆದಿದ್ರು. ಹುಬ್ಬಳ್ಳಿ ಬರೋದೇ ಒಂದು ದೊಡ್ಡ ಭಾಗ್ಯ ಆಗಿತ್ತು. ಯಾವಾಗ ಇಲ್ಲಿ ಬಂದು ಸಿದ್ಧಾರೂಢ ಮಠ, ಇಲ್ಲಿ ಮಠಗಳು, ಇಲ್ಲಿ ಸ್ವಾಮಿಗಳು ಎಲ್ಲರ ಆಶೀರ್ವಾದ ತಗೊಂಡು ಮುಂದೆ ಬರೇ 3 ತಿಂಗಳಿಗೆ ನಾನು ಆಸ್ಟ್ರೇಲಿಯಾಕ್ಕೆ ಹೋದೆ. ಆಸ್ಟ್ರೇಲಿಯಾದಾಗ 1.5 ತಿಂಗಳಿದ್ದೆ, ಅಮೇರಿಕಾದಾಗ 1.5 ತಿಂಗಳಿದ್ದೆ. ಅಲ್ಲಿನ ಎಲ್ಲ ಪ್ರಮುಖ ನಗರದೊಳಗೆ ಮಾತಾಡಿ ಬಂದ್ವಿ. ಹಾಸ್ಯಕ್ಕಷ್ಟು ಶಕ್ತಿ ಐತಿ. ಡಾಕ್ಟರ್ ಸರ್ ಅಲ್ಲೇ ಅದಾರ, ಪಾಪ ಅವ್ರ ಪೇಷಂಟ್ ಕಾಯ್ತಿರ್ತಾವ, ಅವ್ರನ್ನ ಭಾಳ ಹೊತ್ತು ಕುಂದರ್ಸೋಣಂಗಿಲ್ಲ. ಡಾಕ್ಟರ್ ಬಗ್ಗೆ ಒಂದು ಜೋಕ್ ಹೇಳ್ತೀನಿ. ಭಾಳ ಎಕ್ಸ್ಪೀರಿಯನ್ಸ್ ಇರ್ತೈತಿ ಡಾಕ್ಟ್ರಿಗೆ, ಗೋಲ್ಡ್ ಮೆಡಲ್ ಮಾಡಿರ್ತಾರೆ. ಅವ್ರ ದವಾಖಾನೆ ಒಂದು ಇಷ್ಟೋ ಜನ ಕಾದ್ ನಿಂತಿರ್ತಾರೆ. ಪರೀಕ್ಷೆ ಬರೆದ್ರಲ್ರಿ ಪಾಸ್ ಆಗೋದು. ನಾವು ಪೇಪರ್ ಬರೆದಿರ್ತೀವಿ, ಅದ್ರಾಗ ಒಂದು ಇರ್ತೈತೆ, ಶುದ್ಧವಾದ ಬರಹಕ್ಕೆ 10 ಮಾರ್ಕ್ಸ್ಗಳು ಅಂತ, ತಿಳಿಯುವಂತೆ ಬರೆದ್ರೆ 10 ಮಾರ್ಕ್ಸು ಅಂತ ಇರ್ತೈತಿ. ಆದ್ರೆ ಈ ಡಾಕ್ಟರ್ ಗೋಲ್ಡ್ ಮೆಡಲ್ ತೊಗೊಂಡಿರ್ತಾರ್ರಿ, ಅವ್ರ ಔಷಧ ಬರೀತಾರಲ್ಲ ಚೀಟಾಗ, ಅದು ಯಾರಿಗಾರು ತಿಳಿತೈತೆ ನಿಂದು? ಹಾ, ಇವ್ರು ಹೆಂಗೆ ಇಷ್ಟು ಪಾಸ್ ಆದ್ರಪ್ಪ ಅನ್ಸ್ಬಿಡುದು. ಎಮ್ ಅಂತ ಬರೆದ್ರೆ ಮುಂದೆ ಅಂದ್ಬಿಡ್ತೈತೆ. ಏನು ಮಂಗ್ಯ ನನ್ನ ಮಗನೋ, ಮಳ್ಳ ನನ್ನ ಮಗನೋ, ಮೂರ್ಖ ನನ್ನ ಮಗನೋ, ಎಮ್. ಟಿ ಅಂತ ಬರೆದ್ರೆ ತಿಕ್ಕನೋ ತಿಕ್ಕನೋ, ಟಿ ಅಂತ ಬರೆದ್ರೆ ಬದ್ಮಾಸನೋ. ಯಾರ್ಯಾರಿಗೂ ಓದಕ್ಕೆ ಬರಂಗಿಲ್ಲ ಅದನ್ನ. ತಮಾಷೆ ಹೇಳ್ತೀನಿ, ಮತ್ತೆ ತಪ್ಪು ತಿಳಿಬೇಡ. ಅದನ್ನು ಓದುವ ಏಕಮಾತ್ರ ಲಿಪಿಕಾರ ಯಾರು ಹೇಳ್ರಿ? ಮೆಡಿಕಲ್ ಶಾಪ್ನವು. ಅವರಿಗೆ ಇವರಿಗೆ ಏನು ಅವಿನಾಭಾವ ಸಂಬಂಧ ಐತೋ ಏನೋ, ಬೇಕಾದ ಬ್ರಹ್ಮಲಿಪಿ ಬರೀಲಿವರು ಓದ್ತಾರೆ ಅವ್ರು. ಹಂಗ ಡಾಕ್ಟ್ರು ಮ್ಯಾಗ ಹಿಂದ ಹಿಂದೆಲ್ಲ ಬರೆದು ಚೀಟಿ ಕೊಟ್ಟು ಹೋದ್ರು. ಪಾಪ ಹಳ್ಳಿಯವ, ಇಲ್ಲೇ ಸಮೀಪ ಯಾವ್ದೋ ಹಳ್ಳಿಯವ ಬಂದಿದ್ದ. ಇಡೀ ಊರೆಲ್ಲ ಅಡ್ಡಾಡಿ ಸಂಜೆಗೆ ಬಂದು ಮತ್ತೆ ಡಾಕ್ಟ್ರ ಏನಪ್ಪ ಮ್ಯಾಗ ಬರ್ದಿರಲ್ರಿ, ಇಲ್ಲೇ ಅವು 3 ಔಷಧ ಗುಳಿಗೆ ಸಿಕ್ಕವ್ರಿ, ಹಿಂದೆ ಬರ್ದಿರಲ್ಲ ಅವು ಸಿಗ್ಲಿಲ್ರಿ ಅಂದ್ರು. ಸ್ವಲ್ಪ ನೋಡ್ರಿ ಡಾಕ್ಟ್ರು, ಏ ಹುಚ್ಚ, ಮ್ಯಾಗ ಏನು ಬರ್ದಿನ ಅವ 3 ಗುಳಿಗೆ ರೀ, ಹಿಂದ ಪೆನ್ ಮೂಡ್ಲಾರ್ದಕ್ಕೆ ಗೀಚಿನಿ ನೀನ ಕೇರ್ಕೊಂಡವು. ಹಾ, ಪೆನ್ ಮೂಡ್ಲಾರ್ದಕ್ಕೆ ಗೀಚಿರಿ, ಅವ ಮೆಡಿಕಲ್ ಶಾಪ್ನಾಗ ಅಂತಲ್ರಿ, ದಾವಣಗೆರೆಯಿಂದ ತರಿಸಿ ಕೊಡ್ತೀನಿ ಅಂದ್ ನೋಡ್ರಿ ಅವ.
ಹಾ ಇಲ್ಲ, ಹಾಸ್ಯಕ್ಕೆ ಬಳಸ್ಕೊಂತೀವಿ. ಬೋರ್ಡ್ ಹಾಕೊಂಬಂದು ಭಾಳ ಹುಷಾರಿರ್ಬೇಕ್ರಿ. ಗಂಡ್ಮಕ್ಳು ಡಾಕ್ಟರ್ ನಾಡಿಗೆ ಅಂದ್ರೆ ಎಲ್ಲರಿಗೂ ಪ್ರಸಿದ್ಧಿ ಐತಿ. ಹೆಣ್ಮಕ್ಳು ಪಾಂಡ್ರಂಗಿ ಸರ್, ಪಾಂಡ್ರಂಗಿ ಅಂತ ಬರ್ದ್ಬಿಡ್ತಾರೆ. ಹೆಣ್ಮಕ್ಳು ಡಾಕ್ಟರ್ ಭಾಳ ಕಷ್ಟ. ಡಾಕ್ಟರ್ ಸರಳಾ ದೇಶಪಾಂಡೆ ಅಂತ ಬೋರ್ಡ್, ಅದನ್ನ ನೋಡಪ್ಪ ಹಿಂಗೆ ಒಳಗೆ ಹೋದ, ಒಳಗೆ ಹೋಗಿ ಆಕಿ ಮುಂದೆ ಕುಂತ, ಏನಾಗಿದೆಪ್ಪ ಅಂದ. ಸುಮ್ಮನೆ ನೋಡಕತ್ತಿದ, ಕಣ್ಣು ನೋಡ್ದ, ಹಣಿ ನೋಡ್ದ, ಕೈ ಮುಗದ, ಮಾತ್ರ ಏನಾಗೈತೆ ಹೇಳಲಿಲ್ಲ. ಏನೋ ಮೆಂಟಲ್ ಇರ್ಬೇಕು, ಸ್ವಲ್ಪ ಇದಾಗ ಸರಿಯಪ್ಪ, ನೆಕ್ಸ್ಟ್ ಪೇಷಂಟ್ ಬರ್ತಾರ, ನೆಕ್ಸ್ಟ್ ಪೇಷಂಟ್ ಅವಂದಾತು ಕೇಳಿದ. ಅವ ಸುಮ್ಮನೆ ಹಿಂಗೆ ನೋಡ್ತಾನೆ, ಕೈ ಮುಖಂಡು ಕುಂತಿದ್ದ. 3 ದಿವ್ಸ ಹಿಂಗಾರಿ, 9 ಗಂಟೆಗೆ ಬರೋದು, 1 ಗಂಟೆಗೆ ಹೋಗೋದು. ಏನು 3 ದಿವಸ ತಡ್ಕೊಂಡ್ಲಾಕಿದನ. ಆಕಿ ಗಂಡನ ಕರೆದು ಒಂದು ಜನ ಯಾವ್ದು ಹುಚ್ಚು ಬಂದು ಕುಂತು ಬಿಟ್ಟತ್ತೆ ನಿಮ್ಮ ಮುಂದೆ, ಇದೇನು ಮೆಂಟಲ್ ಐತೋ ಹುಚ್ಚ ಐತೋ ನನಗೆ ಗೊತ್ತಿಲ್ಲ, ಮತ್ತು ಹುಚ್ಚಿದ್ದ ಅದಕ್ಕೆ ಯಾಕೆ ಬೇಕಂತ ಅವ್ನು ತಡ್ಕೊಂಡಿಲ್ಲ ನಾನು. ಸುಮ್ಮನೆ ನಾನು ನೋಡ್ಕೊತ ಕುಂತ. ಗಂಡ ಒಳಗೆ ಬಂದ, ಕಾಲರ್ ಪಟ್ಟಿಡ್ ಬದ್ಮಾಸ, 3 ದಿನ ಆತ ಬಂದು ನಾನು ಹೆಂಡತಿ ನೋಡ್ಕೊಂಡು ಕುಂದಿರ್ತ. ಬೇಕಲ್ಲೇ ಬಂದು ಏನಾಗೈತೆ ತೋರ್ಸ್ಕೊಳಕ್ ಬರಂಗಿಲ್ಲ, ಸುಮ್ಮನೆ ಬಂದು ಬಂದು ಕುಂದಿರ್ತೀಯ, ಕೈ ಬಿಡ್ರಿ ಅಂತ. ಯಾಕ ಬೋರ್ಡ್ನ್ಯಾಗ ನೀವು ಏನು ಬರ್ದಿರೋ ಅದ್ರಂಗೆ ಮಾಡಕತ್ತೀರಿ. ಬೋರ್ಡ್ನ್ಯಾಗ ನೋಡಂತ ಬರ್ದೇನ್ರಿ, ಬರ್ರಿ ಹೊರಗೆ ಹೊರಗೆ ಬಂದು ಬೋರ್ಡ್ ತೋರಿಸಿ ಏನು doctor Sarala Deshpande MBBS MD ನೋಡುವ ಸಮಯ 9ರಿಂದ 1. ಅದಕ್ಕೆ ಅದಾದ್ಮ್ಯಾಗ ಈ ಡಾಕ್ಟರ್ಗಳು ನೋಡುವ ಸಮಯ ಅಂತ ಬಿಟ್ಬಿಟ್ಟಾರೆ. ಸುಮ್ಮನೆ ಕ್ಲಿನಿಕ್ ಹೆಸರು ಬಂದ್ರ ಬಿಟ್ರೆ ಕೂಡ. ಹಾ, ವೈದ್ಯಕೀಯ ರಂಗ ಚಾಲೆಂಜಿಂಗ್ ರೀ. ಅವ್ರ ಪುಸ್ತಕ ಬರೆದ್ರೆ ಸಾವಿರಾರು ಪುಸ್ತಕ ಬರೀಬೋದು ಅವ್ರು. ಡಾಕ್ಟರ್ಗಳು ಎಷ್ಟು ಅನುಭವ ಆಕೈತಿ, ಎಂತೆಂಥವ್ರು ಬರ್ತಾರೆ. ಕ್ಯಾನ್ಸರ್ ಆಗಿರ್ತೈತೆ ಅವ್ರಿಗೆ ಗೊತ್ತೇ ಇರಂಗಿಲ್ಲ, TB ಆಗಿರ್ತೈತೆ ಗೊತ್ತಿರಂಗಿಲ್ಲ, ಟೈಫಾಯ್ಡ್ ಆಗಿರ್ತೈತೆ ಗೊತ್ತಿರಂಗಿಲ್ಲ. ಕೆಲವರು ಉಗುರು ತಕೊಂಡ ಮುಂದೆ ಸ್ವಲ್ಪ ಗಾಯ ಮಾಡ್ಕೊಂಡಿರ್ತಾರೋ ಹತ್ಕಂತ ಬರ್ತಾರೆ, ಅವು ಒಳಗೆ ಏನಾಗೈತೆ ಗೊತ್ತಿಲ್ಲ. ವೈವಿಧ್ಯಮಯ. ಹುಚ್ಚರ ಡಾಕ್ಟರ್ ನೋಡ್ಬೇಕು ನೀವು, ಅವ್ರದಂತೂ ಎಂಥ ವಿದ್ಯಾಪ ಅಂತ ಅನಿಸ್ತದೆ. ಹೌದಾ? ಅದಕ್ಕೆ ವೈದ್ಯ ಅನ್ನೋದು ನಮ್ಮ ಪಾಲಿನ ದೇವರು, ನಮಗೆ ಆಯುಷ್ಯವನ್ನು ಕೊಡ್ತಕ್ಕಂಥ ವ್ಯಕ್ತಿ ಅಂತ ಹೇಳ್ತಾ ಡಾಕ್ಟರ್ ಅದಾರ ಅಂತ ಒಂದೆರಡು ಮಾತುಗಳನ್ನಾಡಿದೆ. ಸಿದ್ಧಾರೂಢ ಮಠ ಅಂದ ತಕ್ಷಣ ನನಗೆ ನನ್ನ ಗೆಳೆಯ ಟಿಂಗರ ಬುಡ್ಡಣ್ಣ ಅವ್ರು ನೆನಪಾಗ್ತಾರೆ. ದಯವಿಟ್ಟು ಯಾರು ಮಾತಾಡ್ರಿ, ಭಾಳ ಉದ್ದ ಜೋಕ್ ಇರ್ತಾವ, ನಾನು ಗಮನ ಇಟ್ಟು ಕೇಳಿ. GH Raghavendra ಅಂತ ಇಲ್ಲಿದ್ರು, ಅವ್ರ ಮಗ ಬಂದಾರ ಇವತ್ತು ಕಾರ್ಯಕ್ರಮ. ಏನು ಟಿಂಗರ ಬುಡ್ಡಣ್ಣ ಅಂತ ಅವ್ರ ಪಾತ್ರಧಾರಿ. ಅವ ಬೆಂಗಳೂರಿಗೆ ಹೋಗಿದ್ದ, ಭಾಳ ಖುಷಿ. ಹುಬ್ಬಳ್ಳಿ ಅವ. ಬೆಂಗಳೂರು ನೋಡಕ್ ಹೋದ್ರೆ ಎಲ್ಲ ನೋಡಿದೆ, ಕೆಂಪೇಗೌಡನ ಮೂರ್ತಿ ನೋಡಿದೆ, ಹೈಕೋರ್ಟ್ ನೋಡಿದೆ, ಕಬ್ಬನ್ ಪಾರ್ಕ್ ನೋಡಿದೆ, ವಿಧಾನಸೌಧದ ಬಂದು ನಿಂತ್ಕೊಂಡ್ರಿ. ಆಟೋದವ್ರು ಸುಮ್ಮನೆ ಎಲ್ಲಿ ಬೇಕಲ್ಲಿ ನಿಂತು ನಡೀತದೆ ಅಲ್ಲಿ ಬೆಂಗಳೂರು ಬಂದು ಗುದ್ದಿ ಬಿಟ್ಟವು, ಡಮಾರ್ ಅಂತ ಬಿದ್ದುಬಿಟ್ಟ, ಎಚ್ಚರನೇ ಇಲ್ಲ. ಅಲ್ಲಿ ಮಂದಿ ಎಲ್ಲ ಸೇರಿದ್ರಿ, ಕೈ ಹಿಡಿದ್ರು, ಕಾಲು ಹಿಡಿದ್ರು, ನೋಡಿದ್ರು, ಏನು ಮಾಡಿದ್ರು ಎಚ್ಚರ ಆಗಲ್ಲ. ಹೆಂಗಪ್ಪ ಇದು ಹಿಂಗಾದ್ರೆ? ಅಡ್ಮಿಟ್ ಮಾಡಿದ್ರು. 2 ದಿವಸ ಆತ ಉಸಿರಾಡ್ಲಿಲ್ರಿ, ಜೀವ ಐತೆ, ಏನೂ ಬಡಿಯಾಕತ್ತಿಲ್ಲ. ತಲೆ ಗಿಲಿಗೆಲ್ಲ ಬಟ್ಟೆ ಸುತ್ತಿದ್ರು, ಗಾಯಕ್ಕೆಲ್ಲ ಮಾಡಿದ್ರು. ಫೋನ್ ಮಾಡಿದ್ರು, ಮಕ್ಕಳದಾಗ ಡೈರಿ ಇಟ್ಕೊಂಡಿದ್ದ, ಫೋನ್ ಮಾಡಿ ಯಾರ ಟಿಂಗರ ಪುಟ್ಟಣ್ಣ ಅಂತ್ರಿ ಅಡ್ರೆಸ್ ಎಲ್ಲ ಹುಡುಕಿದ್ರು. ಅವ್ರ ತಂದೆ ತಾಯಿ ಹೊತ್ಕೊಂತ ಬಂದು ಬಂದು ನೋಡ್ತಾವ, ಏನು ಖಬರ ಇಲ್ರಿ ಮೈಯಾಗ. ಆತಿ ಮೈಯಾಗ ಬರೀ ಉಸಿರಾಡಕತ್ತೇನ್ರಿ, ಇನ್ನೇನು ಭಾಳ ದಿವ್ಸ ಉಳಿಯಂಗಿಲ್ಲ, ನಿಮ್ಮ ಹುಬ್ಬಳ್ಳಿಗೆ ಒಯ್ರಿ ಅಂತಂದ್ರು. ಕರ್ಕೊಂಬಂದ್ರಿ ನಾವು ಹುಬ್ಬಳ್ಳಿ ಕರ್ಕೊಂಬಂದ್ರು. ಅಲ್ಲೇ ಸ್ವಲ್ಪ ಗುಣ ಆಗಕೈತೆ, ಯುನಾನಿ ಗಿನಾನಿ ಹೋಮಿಯೋಪತಿ ಆಯುರ್ವೇದ ಅಂತ. ಆದ್ರೆ ಒಮ್ಮಿಂದೊಮ್ಮೆಲೆ ಇಲ್ಲಿ ಪ್ಯಾಲೇಸ್ ಎಲ್ಲಿ ಹೋತು ಅಂದ. ಏ ಇವರು ತಲೆನೇ ಕೆಟ್ಟೈತಿ ನಾವು. ಅವಾಗ ಡಾಕ್ಟರ್ ಹೇಳಿದ್ರು, ಇವಾಗ ಎಲ್ಲಿ ಪೆಟ್ಟು ಬಿದ್ದೈತೆ, ಎಲ್ಲಿ ಏನು ಬಿದ್ದಿದ್ನೋ ಅಲ್ಲಿ ಮತ್ತೆ ಬಳಸ್ಬೇಕ್ರಿ ಇವನು, ಆ ಜಾಗಕ್ಕೆ ಮತ್ತೆ ಬಡಿಬೇಕು ಏಟು ಅಂದ್ರೆ ಸರಿ ಯಾಕೆ ನೀವು. ಕರ್ಕೊಂಡು ಅಡ್ಡಾಡಿದ್ರು ಬೆಂಗಳೂರಾಗ ಎಲ್ಲಿ ಬೇಕಲ್ಲೆಲ್ಲ ಕರ್ಕೊಂಡು ಅಡ್ಡಾಡಿದ್ರು, ಏನು ತೋರಿಸ್ತಾರ ಅದು ಗೊತ್ತಾಗ್ಲಿಲ್ಲ. ಹುಬ್ಬಳ್ಳಿಗೆ ಬಂದರು. ಹುಬ್ಬಳ್ಳಿಯಾಗ ಬಂದು ಏನಾರು ತೋರಿಸಿದ್ರ, ಹುಬ್ಬಳ್ಳಿ ಪಾರ್ಕ್ ತೋರಿಸಿದ್ರು, ಇದೇನಾದ್ರು ಲಾಲ್ಬಾಗ್ ಅಂದ. ಕಿತ್ತೂರು ರಾಣಿ ಚೆನ್ನಮ್ಮನ ಮೂರ್ತಿ ತೋರಿಸಿದ್ರು, ಇದು ಕೆಂಪೇಗೌಡ ಅಂದ. ಬಸ್ ಸ್ಟ್ಯಾಂಡ್ ತೋರಿಸಿದ್ರು, ಮೆಜೆಸ್ಟಿಕ್ ಅಂದ. ಅವ್ರವ್ವ ಎದೆ ಹೊಡ್ಬಿಟ್ರು, ಮುದುಕಿಯರಿರ್ತಾರೆ, ಯವ್ವ ನನ್ನ ಮಕ್ಕ ಬೆಂಗಳೂರು ದೇವ್ ಬಡ್ದ್ಬಿಟ್ಟೈತೆ, ಏನು ನೋಡಿದ್ರು ಬೆಂಗಳೂರು ಅಂತೈತೆ. ಹಾಂ, ಅದಕ್ಕೆ ಇವ್ರಂದ್ರು, ಇವಾಗ ಎಲ್ಲಿ ಪೆಟ್ಟು ಬಿದ್ದೈತೋ ಅಲ್ಲೇ ಬಿತ್ತಂದ್ರೆ ಸರಿ ಕರ್ಕೊಂಡು ಹೋದ್ರು. ಮತ್ತೆ ಬೆಂಗಳೂರಿಗೆ ಕರ್ಕೊಂಬಂದು ಯಾವ ಗುದ್ದಿದ್ದ ಆಟೋದವನು ಹುಡುಕಿದ್ರು. ಹುಡುಕ ಒಂದು 100-200 ರೂಪಾಯಿ ಹೆಚ್ಚು ಕೊಟ್ಟು ಮತ್ತೊಮ್ಮೆ ಗುದ್ದಪ್ಪ ಇವಾಗ ಅಂದ್ರು. ಬೆಂಗಳೂರವ್ರು ಸುಮ್ ಸುಮ್ಮನೆ ನಿಂತ್ರ ಗುದ್ಕೊಂಡು ಹೋಗ್ತಾರ, ಇನ್ನು ರೊಕ್ಕ ಕೊಟ್ರೆ ಬಿಡ್ತಾರಲ್ಲ, ಅದಕ್ಕಿಂತ ಹೆಚ್ಚು ಸ್ಪೀಡ್ನಾಗ ಬಂದವ. ಬಂದು ಧನ್ ಅಂತ ಗುದ್ದಿದ, ಅದೇ ಬಿದ್ದ ಮಲಿಕೆ ಏಟು ಬಿತ್ತು, ಎದ್ದು ಬಿಟ್ಟ. ಯವ್ವ ಎಲ್ಲಿದ್ದೀನಿ ನಾನು? ಯಪ್ಪ ಬೊಡ್ಡಣ್ಣ ಉಳ್ಕೊಂಡೆಪ್ಪ. ನೋಡಿದೆ ವಿಧಾನಸೌಧ, ಯಪ್ಪ ಇದೇನ ಯಪ್ಪ ಬೊಡ್ಡಣ್ಣ ಹೇಳು. ಯವ್ವ ನನಗೆ ಅಷ್ಟು ಗೊತ್ತಾಗುದಿಲ್ಲವ, ಸಿದ್ಧಾರೂಢ ಮಠ ಇದು ಅಂದ. ಅವಾಗ ಅಲ್ಲಿದ್ದಾರ ಮೊದಲು ಊರಿಗೆ ಕರ್ಕೊಂಡು ಹೋಗ್ರಿ ಅವ್ರು, ಅಲ್ಲಿ ನೆನಪು ಬರಕತ್ತೆ ನೋಡ್ರಿ. ಸಣ್ಣ ಘಟನೆ ಎಷ್ಟು ಚಂದ ನಿರೂಪಣೆ ಮಾಡ್ತಿದ್ರು ಅಂಥವ್ರು ಇವತ್ತು ನಮ್ಮ ಜೊತೆಗಿಲ್ಲ, ಆದ್ರೆ ಅವ್ರ ಸಾಹಿತ್ಯ ಚೆನ್ನಾಗಿದೆ ಅಂತ ಹೇಳ್ತಾ ಭಾಳ ಜನ ಬಂದಿರಮ್ಮ ಇವತ್ತ. ಡಾಕ್ಟ್ರ್ ಇದ್ದಾರಂತ ರೋಗ ಸತ್ತೋರ್ ನೆನಪಾಕತ್ತದ. ಹುಟ್ಟಿದ್ರ ಹಳ್ಳ್ಯಾಗ ಹುಟ್ಟಬೇಕು, ಸತ್ರು ಹಳ್ಳ್ಯಾಗ ಸಾಯ್ಬೇಕು.
ಬೆಂಗಳೂರಾಗ ಕಾಮನ್ ನಾವು ಹೆಂಗೆ ಮನುಷ್ಯರು ನಿಂತಿರ್ತೀವಿ ಹಂಗೆ ಹೆಣಗಳು ಕ್ಯೂ ಇರ್ತಾವ ಸರ್. ಎಲೆಕ್ಟ್ರಿಕಲ್ ಸುಡೋ ಜಾಗದಾಗ ಭಾಳ ಕೆಟ್ಟ ಅನಿಸ್ತತೆ. ಅಳೋರಿಲ್ಲ, ಕೇಳೋರಿಲ್ಲ. ನಡಿ ಕೊರೋನಾ ಟೈಮ್ನಾಗ ಡಾಕ್ಟರ್ಗಳಿಗೆ ಗೊತ್ತಿರ್ತದೆ, ಕೊರೋನಾ ಟೈಮ್ನಾಗ ಏನು ರಾಶಿ ರಾಶಿ ಯುದ್ಧ ಭೂಮಿಯಾಗ ಬಿದ್ದಂಗೆ ಬಿದ್ದಿದ್ವಿ ಎಲ್ಲ, ಹೌದಾ? ಅಂತ ನಮ್ಮಲ್ಲಿ ಸತ್ತು ಸಹಿತ ಹಬ್ಬ. ವಯಸ್ಸಿನಾಗ ಯಾರೋ ಸಾಯೋದಿಲ್ಲ ನಮ್ಮಲ್ಲಿ, ಎಲ್ಲ ರೈತಾಪಿ ಮಂದಿ ಅದಿರಿ. ಕಟ್ಮುಟ್ ಹೆಂಗದ ನೋಡಿ ನಮ್ಮನ್ನು. 4 ಮಂದಿ ಕರೆ ಡ್ರೆಸ್ ಹಾಕೊಂಡ್ರು ತಂದ್ಬಿಟ್ರು ನೋಡ್ರಿ ನಮ್ಮನ್ನು. ನಮಗೆ ಐಡಿಯಾನೇ ಇಲ್ಲ ಅವರು. ನಮಗೆ ಪ್ರಾಣೇಶ್ ಅವರು ವೇದಿಕೆ ಬರ್ಬೇಕಂತ್ಕೊಂಡು ನಾ ಬಂದಲ್ಲ, 8 ಮಂದಿ ಸುತ್ತಾದ್ರು. ಏನು ಇವ್ರು ಒದ್ದ ನನ್ನ ಮ್ಯಾಗ ಕರ್ಕೊಂಡು ಹೋಗ್ತಾರೆ ನೋಡಪ್ಪ ಅನ್ಸುತ್ತೆ ನಮಗೆ. ನಮಗೆ ಕೆಲವು ಕಡೆ ಎಲ್ಲಿ ಹೋಗಿ ಕುಂತಿರ್ತೀವಿ, ಪ್ರಾಣೇಶ್ವರ ವೇದಿಕೆ ಬರ್ಬೇಕಂದ್ರೆ ನಮ್ಮ ಪಾಡಿಗೆ ನಾವು ಹೋಗ್ತೀವಿ. ಇಲ್ಲಿ 6 ಮಂದಿ, ಇತ್ತಾಗ 6, ಇತ್ತಾಗ 12 ಮಂದಿ ನಡಿ ನಡಿ ಅಂದ್ರು. ನಾನು ನಡಿಲಿಲ್ಲ ಅಂದ್ರೆ ಇಲ್ಲೇ ಹೋಗಿತಾರೆ ಇವ್ರು ನನ್ನ ಅನ್ಕೊಂಡೆ. ಎಷ್ಟು ಚಂದ ಮಾಡಿರಿ ಕಾರ್ಯಕ್ರಮ. ಎಷ್ಟು ಹೋಗೋ ಮುಂದೊಂದು ಹಂಗ ನಮ್ಮನ್ನ ಕಾರ್ ತನ ಬಿಡ್ರಪ್ಪ. ಎಲ್ಲ ಕಡೆ ಒಂದು ಶಿಸ್ತೈತೆ ಈ ಭಾಗದಲ್ಲಿ. ಇದು ಮೊದಲೇ ಸಾರಿ ಏನಂತಂದ್ರು ಕಾರ್ಯಕ್ರಮ ಮಾಡ್ತಿರೋದು. ನಿಜಕ್ಕೂ ಇದು ಅದ್ಭುತವಾದಂಥ ಗ್ರೌಂಡು. ಒಳ್ಳೆ ಅನೇಕ ಜನ ಗಣ್ಯರು, ಡಾಕ್ಟರ್ ಸಾಹೇಬರು, ನಾಡಿಗರ್ ಸರ್ ಎಲ್ಲ ಇದನ್ನ ಓಪನಿಂಗ್ ಮಾಡ್ಯಾರ ಅಂತ ತಿಳ್ಕೊಂಡು ಈ ಕಾರ್ಯಕ್ರಮನ ಇನ್ನಷ್ಟು ಹೆಚ್ಚು ಮುಂದುವರ್ಸು. ಸತ್ತ ಮನ್ಯಾಗ ಹಾಸ್ಯ ಉತ್ತರ ಕರ್ನಾಟಕದಾಗ ಹೆಂಗ್ರಿ ಸತ್ತ ಹೆಂಗ 90 ವರ್ಷದ ಮುದುಕ್ ಸತ್ತಿದ್ದ. ಆತ 85 ವರ್ಷದ ಮುದುಕಿ ಅಜ್ಜಿ ಹೆಂಡತಿ. ಅವ ಸತ್ತು ಗೂಟಕ್ಕೆ ಬಡದ್ಬಿಟ್ರ ಅವನ್ನ. ಮಂದಿ ಎಲ್ಲ ಬಂದು ನೋಡಿ ಹೋಗತ್ತೆ, ಮುಂದೆ ಕುಂತು ಹಾಡ್ದು ಹಾಡ್ಕೊಂಡು ಹೋಗ್ತಿತ್ತ ಮುದುಕಿ. ಏನಂತ, ಎದ್ದು ಗಟ್ಟಲೆ 10 ರೊಟ್ಟಿ ತಿಂತಿದ್ದೆಲ್ಲೋ, ನಾಳಿಂದ ನಾ ಯಾರಿಗಂತ ರೊಟ್ಟಿ ಬಡಿಲಿ, ಒಳಗೆ ಬರ್ತಲನ ಹಸು ಹಸು ಅಂತ ಒದರ್ಕೊಂತಿದ್ದೆಲ್ಲ, ಬರೀ ಬೈಗಳರಿ ಅದ್ರಾಗ. ಆಕಿನ ಮನಸ್ಸಂಗ ಬರೇ ಹೆಣ್ಮಕ್ಳನ್ನ ಮಾತಾಡ್ಸ್ಕೊಂತ ಅಡ್ಡಾಡ್ತಿದ್ದೆಲ್ಲೋ, ನಿನ್ನ ಗಂಡ್ಮಕ್ಳ ಪರಿಚಯನ ಇದ್ದಿಲ್ಲಲ್ಲೋ, ಕಟ್ಟಿ ಮ್ಯಾಗ ಕುಂತ ಹೆಂಗಸ್ರನ್ನೆಲ್ಲ ಮಾತಾಡಿಸ್ತಿದ್ದೆ ನೋಡಿ. ಏನಾಗ್ಬೇಕು ಪರಿಸ್ಥಿತಿ? ಸತ್ತಾನ ಉಳ್ಕೊಂಡವ, ಬದುಕಿದ್ರೆ ಅವಾಗ ಸಾಯ್ತಿದ್ದ. ಏನು ಹೇಳ್ತಾಳ ಅದಕ್ಕೆಲ್ಲ ಬೈಯದ ಬೈಯದ. ಹೊತ್ತಲ್ ಹೊತ್ತಿನ ಮನೆಗೆ ಬರ್ತಿದ್ದೆಲ್ಲೋ, ಬಡ್ದು ಬಡ್ದು ನನಗೆ ಕೊಲ್ತಿದ್ದೆಲ್ಲೋ, ನಮ್ಮ ಅಣ್ಣ ತಮ್ಮಂದ್ರ ಒಟ್ಟ ಸೇರ್ಲಿಲ್ಲಲ್ಲೋ, ಅಂದ್ ಅಂದ್ ಹತ್ತು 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 ಮುದುಕಿ ಮಕ್ಕಂಬಿಡ್ತಿದ್ ದಣ ದಣದ ಹತ್ತು ಹತ್ತು ಸಾಕಾತ್. ಒಯ್ಯಂಗಿಲ್ಲ ಶವ. ಯಾಕ? ಆ ಊರು ಗೌಡ್ರು ಬಂದು ದಿನ ಹೆಣ ನೋಡಿದ್ದಿಲ್ಲ. ಗೌಡ್ರು ಬರತನ ಹೆಣ ಎತ್ತಂಗಿಲ್ಲ. ಆತ ಅವ್ರನ್ನೆಲ್ಲ ಹುಬ್ಬಳ್ಳಿಯಾಗ ಬಂದಿದ್ರು ಅವರು. ರಾತ್ರಿ ಲೇಟಾಗಿ ಊರಿಗೆ ಬಂದ್ರು. ಗೌಡ್ರ ಒಂದು ಮುಂಜಾನೆ ಸತ್ತೈತಿ ನಮ್ಮ ಮುದಿಯತ್ತ ತಾತ, ಅದನ್ನ ನೋಡಿ ಹೋಗ್ರಿ ನೀವು ಅಂದ್ರೆ ಮಣ್ಣು ಮಾಡಕ್ಕೆ ಅನುಕೂಲ. ಅವ ಪಾಪ ಒಂದು ಮಾಲಿ ತಗೊಂಡು ದಾಟ್ ಬಾಡ್ದು ಎಲ್ಲ ಮಕ್ಕೊಂಡ್ಬಿಟ್ಟಿತ್ರಿ ಮಂದಿ. ಇದು ಹತ್ತು ಹತ್ತು ಮುದುಕಿನ ಮಕ್ಕೊಂಡ್ಬಿಟ್ಟಿತ್ರಿ. ಎಬ್ಸಿದ್ರೆ ಏ ಗೌಡ ಬಂದನ ಹೇಳ ಸ್ಪೆಷಲ್ ಹೇಳ್ಬೇಕ. ಎದ್ದು ಕೂತು ಗೌಡ ಬಂದನ, ಬರ್ರಿ ಬರ್ರಿ ಗೌಡ, ನೋಡ್ರಿ ಹೆಂಗೆ ಕೂತಾನ ತೋರಿಸಿದ್ಲು ಗೌಡ್ರು. ಹೆಣ ಕೇಳ್ತಾಳ, ನೋಡಿಲ್ಲ ನೀನು ಮಾತಾಡ್ಸಕ್ಕೆ ಯಾರು ಬಂದಾರ? ಗೌಡ ಬಂದ ನೋಡು. ಗೌಡ್ರು ಬಂದ್ಗಟ್ಲೆ ಮ್ಯಾಗ ಬರ್ರಿ ಮ್ಯಾಗ ಬರ್ರಿ ಅಂತಿದ್ದಲ್ಲ, ಗೌಡ್ ಬಂದ ನೋಡು ಮ್ಯಾಗ ಕರ್ಕೋ.
ಏನಾಗಬಾರ್ದು ಹೋಗೋದು ಅಗ್ದಿ ಕಾಮನ್ರಿ ನೀವು ಹಳ್ಳ್ಯಾಗ. ಬೆಂಗಳೂರ ಭಾಳ ಗದ್ದಲ. ಅಯ್ಯಪ್ಪೋ ಸತ್ತ ಮನೇಲಿ ಹೀಗೆಲ್ಲ ಮಾತಾಡ್ತಾರ, ಓ ಅವ್ರು ಹಾಗಂತಾರ ಹೀಗಂತಾರ ಅಂತ ಗಾಬರಿ ಆಗ್ತಾವ. ನಮ್ಮಲ್ಲಿ ಎಲ್ಲ ಕಾಮನ್. ಬದ್ನಿಕಾಯಿ ರೊಟ್ಟಿಯಾಗ ಏನೋ ಮಾಡಿರ್ತೀರಿ ನೀವು ಹೆಣ್ಮಕ್ಳು, ಇಲ್ಲ ಇದಕ್ಕೆ ಏನು ಬಯಸ್ತಾನದ, ನಾನು ಬದ್ನಿಕಾಯಿ ಪಲ್ಯ ಮಾಡ್ಬೇಕಂದ. ಏಯ್ ಬದ್ನಿಕಾಯಿ ಇಲ್ಲ, ಚವಳಿಕಾಯಿ ಮಾಡಿ ತಿಂದೋಗು. ಬದ್ನಿಕಾಯಿ ಮುಟ್ಟಂಗಂದ್ರೆ ಅದಕ್ಕೆ ಮದುವೆ ಆಗಿ ನೀನು. ನಾ ಬಯಸಿದ್ದು ಮಾಡ್ಬೇಕು. ಕೆಲವು ಕಡೆ ಬಗಸಿದ್ದಂತಾರೆ ಹೌದಲ್ಲ, ಕೆಲವರು ಭಯ ಅಂತಾರೆ, ಕೆಲವರು ಬಗ ಅಂತಾರೆ. ಬಗಸಿದ್ದು ಮಾಡ್ಬೇಕು. ಏ ಬದ್ನಿಕಾಯಿ ಇಲ್ಲ, ತರ್ತೇನೆ ಹೋಗಿ, ನೀವು ಹೋಗಿ ಒಳಗೆ ತೊಗೊಂಬೋಗ. ಮಾರ್ಕೆಟ್ನಾಗ ಹೋದ್ರಿ, ವಯಸ್ಸಾಗೈತೆ, ಜಗಳ ಆಡಬಾರ್ದಾಗಿತ್ತು, BP rice ಆಗಿ ಅಲ್ಲೇ ಬಿಚ್ಚತ್ತು. ಮಂದೆಲ್ಲ ಬಂದರು, ಹಣ ತಂದು ಹಾಕಿದ್ರು. ಏನಪ್ಪ ಮುದಿ ಕೇಳೋದಕ್ಕೆ ಏನು ಮಾಡ್ಲಪ್ಪ, ರೊಟ್ಟಿ ಬಡ್ಕೊಂಡು ಕೂತಿದ್ದೆ, ಬದ್ನಿಕಾಯಿ ಬಗ್ಸಿದ ಇಲ್ಲ ಅಂದೆ, ತರ್ತೀನಿ ಅಂದ, ತೊಗೊಂಬೋಗಂತ ತರಕ್ಕೆ ಹೋದ, ವಾಪಸ್ ಬರಲಿಲ್ಲ. ಮತ್ತೊಬ್ಬ ಹಳ್ಳ್ಯಾಗ್ರಿ ಮತ್ತೊಬ್ಬ ಬಂದು, ಏನಾಗಿತ್ತವ, ರೊಟ್ಟಿ ಬಡ್ಕೊಂಡು ಕೂತಿದ್ನವ, ಬದ್ನಿಕಾಯಿ ಬಯಸಿದ, ತೊಂಬ ಅಂದೆ, ತರಕ್ಕೆ ಹೋದ, ವಾಪಸ್ ಬರಲಿಲ್ಲ. ಮತ್ತೊಬ್ಬ ಏನಾಗಿತ್ತು, ಬದ್ನಿಕಾಯಿ ಕಾಮ. ಒಂದು 10-15 ಸಲ ಹೇಳೋದ್ರಾಗ ಆ ಊರಾಗ ಜನಸಂಖ್ಯೆ 400 ಮಂದಿ ರೀ ಹಳ್ಳ್ಯಾಗ. 50-60 ಮಂದಿ ತನಕ ಹಿಂಗೆ ಹೇಳಿಲ್ಲ. ನೆಕ್ಕಿ ಬಿಡ್ತಾ ಮುದುಕಿಗೆ. ಮಂದಿ ಒಂದು ಲೆಕ್ಕ 0 ಶುರು ಮಾಡಿಬಿಟ್ಲಾಕಿ. ಏನಾಗಿತ್ತವ ಏನಾಗಿತ್ತವ, ಇದು ತಗೋಬೇಕು ಇದು ತಗೋಬೇಕು ಬಂದ್ರಿ ಇಬ್ಬಿಬ್ರಿಗೆ ಏನಾಗಿತ್ತವ ಏನಾಗಿತ್ತವ ಇಷ್ಟ 100 ಮಂದಿ ಆತ್ರಿ. 100 ಮಂದಿ ಹಿಂಗನ್ನೋದು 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 ಹಿಂಗನ್ನೋದು. ಕಡೆಗೆ ಸಾಕಾಗಿ ಎಲ್ಲ ಮಂದಿ ಮುಗಿ ತಂದಿದ್ದು. ಇನ್ನೇನೊಬ್ಬ ಯಾರೋ ಬ್ಯಾರೆಯವ್ರು ಬಂದ ಅಂತ ತಿಳ್ಕೊಂಡು ಅವನಿಗೆ ಹೇಳ್ಬೇಕಂದ, ಅನ್ಸ್ಬೇಡ, ನಾ ಏನಾಗಿತ್ತು ಅಂತ ಕೇಳಂಗಿಲ್ಲ, ನನಗೆ ಗೊತ್ತೈತೆ, ರೊಟ್ಟಿ ಬಡ್ಕೊಂಡು ಕುಂತಿದ್ದಿ, ಬದ್ನಿಕಾಯಿ ಥರ ಕಳಿಸ್ತಿ, ಅವ ಹಾದ್ಯಾಗ ಸತ್ತ. ನಾನು ಅದನ್ನ ಕೇಳಂಗಿಲ್ಲ ಬೇ, ನೀ ಗಾಬರಿ ಮತ್ತೇನು ಕೇಳ್ತೀಯೋ? ರೊಟ್ಟಿ ಬಡ್ಕೊಂಡು ಕುಂತಿದ್ದಿ, ರೊಟ್ಟಿ ಅದಾವ, ಬದ್ನಿಕಾಯಿ ತರ್ಕೊಂಡು ಬರಲಿಲ್ಲ, ಮತ್ತೆ ಅವತ್ತ ರೊಟ್ಟಿಯಾಗ ಏನು ಪಲ್ಯ ಮಾಡಿದಿ ನೀನು ಅಂತ ಕೇಳಿ. ಯಪ್ಪ ಯಾರು ಕೇಳಿದ್ದಿಲ್ಲ ನೋಡ ಇದನ್ನ, ಗುರಳ್ ಪುಡಿ ಮೊಸರು ಹಾಕೊಂಡು ತಿನ್ನು ಅಂತ. ಇವೆಲ್ಲ ಏನಾಗ್ತಾವ್ರಿ ಅಂದ್ರೆ, ವಯಸ್ಸಾಗಿಂದ ನಾವು ಈ ದೇಹವನ್ನು ಬಿಟ್ಟಾಗ ಹಾಸ್ಯ ಹುಟ್ಟುತ್ತದೆ. ಅದ ಸಣ್ಣವರಿದ್ದಾಗ, ಸಣ್ಣ ವಯಸ್ಸು ವಯೋವನದವರು ತೀರ್ಕೊಂಡ್ರೆ ಹಾಸ್ಯ ಹುಟ್ಟಂಗಿಲ್ಲ. ಅದಕ್ಕೆ ಸತ್ತ ಮನೆಯಲ್ಲಿ ಹಾಸ್ಯ ಐತೆ. ಉತ್ತರ ಕರ್ನಾಟಕದಾಗ ಲಗ್ನ ಮನ್ಯಾಗ ಹಾಸ್ಯ ಐತೆ, ಜನರೊಳಗೆ ಹಾಸ್ಯ ಐತೆ. ಕುಂತ ಕುಂತಲೇ ಇಲ್ಲಿ ಎಷ್ಟು ಹಾಸ್ಯ ಹಾಕವ ನಿಮ್ಮವೆಲ್ಲ, ಹೌದಾ? ಈಗಾಗಲೇ 9-10 ಗಂಟೆ ಆಗೈತೆ. ಮೊನ್ನೆ ಮೊನ್ನೆ ಹೋದ್.